ಇವತ್ತು ಮಲಬಾಗ ತಾಲೂಕಲ್ಲಿ ನಮ್ಮ ಡೆಲ್ಲಿಯಿಂದ ಎ ಸಿ ಸಿ ಸೆಕ್ರೆಟ್ರಿ ವೀಕ್ಷ ವೀಕ್ಷಕರು ಹಾಗೂ ನಮ್ಮ ಉಸ್ತುವಾರಿ ವಯಸ್ಸಿರುವಂಥ ಅಭಿಷೇಕ್ ಅವರು ಬಂದಿದ್ದರು ಅವ್ರ ಜೊತೆ ನಮ್ಮ ಕರ್ನಾಟಕದಿಂದ ಕನ್ನ ಬೆಂಗಳೂರಲ್ಲಿ ವೆಂಕಟೇಶ್ ಅಂತ ಅವರು ನಮ್ಮ ಜಿಲ್ಲಾದಲ್ಲಿ ಸೆಕ್ರೆಟ್ರಿ ಕೆಲಸ ಮಾಡ್ತಾಯಿದ್ದಾರೆ ಅವರೂ ಏನು ಚುನಾವಣೆ ಸೋತ ನಂತರ ಏನು ಬೆಳವಣಿಗೆ ನಡೆಸ್ಕೊಬೇಕು ಕಾಂಗ್ರೆಸ್ ಪಾರ್ಟಿ ಇಲ್ಲ ಅಂತ ಅದೊಂದು ಆಮೇಲೆ ಸುಮಾರು ಎರಡು ವರ್ಷ ಆಗಿದೆ ಎಲ್ಲ ನಿಷ್ಠಾವಂತ ಕಾರ್ಯಕರ್ತರಿಗೆ ಏನೇನು ನಾವು ಆಶ್ವಾಸನೆ ಕೊಟ್ಟಿದ್ವಿ ಅದನ್ನು ಈಡೇರಿಸಬೇಕು ಅಂತ ಒಂದು ಆಶ್ವಾಸನೆ ಕೊಟ್ಟು ಏನಿವತ್ತು ಸರ್ಕಾರ ಏನು ಇವತ್ತು ಆಯೋಜನೆ ಮಾಡಿದೆ ಐದು ಗ್ಯಾರಂಟಿಗಳು ಹಾಗೂ ಸರ್ಕಾರ ಬಂದಂಥ ಅನುದಾನಗಳು ಸರಿಯಾಗಿ ಬರ್ತಾ ಇಲ್ಲವಾ ಅಂತ ಅದನ್ನು ವಿಚಾರಿಸ್ಕೊಂಡು ಅದೆಲ್ಲ ವಿಶ್ಲೇಷಣೆ ಮಾಡಿ ಮುಂಬರುವ ದಿನಗಳಲ್ಲಿ ಏನು ಈ ಸೀನಿಯರ್ಸು ನಿಷ್ಠಾವಂತ ಕಾಂಗ್ರೆಸ್ ಕಾರ್ಯಕರ್ತರಿಗೆ ಯಾವುದೋ ಒಂದು ಜಾಗದಲ್ಲಿ ಅವಕಾಶ ಕೊಡ್ತೀವಿ ಅಂತ ಮಾತು ಕೊಟ್ಟಿದ್ದಾರೆ ಆ ಮಾತು ನನಗೆ ಯಾಕಪ್ಪ ಅಂದರೆ ಇದು ಡಿಲೇ ಆಗಿದ್ದು ಬಿಕಾಸ್ ಆಫ್ ಸ್ಮಾಲ್ ನಿಶ್ಟಿಕೇಶನ್ ಇತ್ತು ಸಿ ಎಮ್ದು ಅದು ಇದು ಅಂದ್ಕೊಂಡು ಅದು ದೊಡ್ಡವರ ಕತೆ ಇದೆಲ್ಲ ಮುಗಿಸಿದ ಮೇಲೆ ನನ್ನ ಲೆಕ್ಕಪ್ಯಾಕ್ ಇನ್ ಟೂ ತ್ರೀ ಮನಸ್ಸಲ್ಲೇ ಎಲ್ಲ ಸಮುದಾಯದವರಿಗೆ ಎಲ್ಲ ಜನಾಂಗದವರಿಗೆ ಸೀನಿಯರ್ಸ್ಗೂ ಜೂನಿಯರ್ಸ್ಗೂ ಎಲ್ರಿಗೂ ಅವಕಾಶ ಮಾಡಿಕೊಡುವಂಥ ಭರವಸೆ ನಮಗೆ ಅಭಿಷೇಕ್ ಅವರು ಕೊಟ್ಟಿದ್ದಾರೆ ವೆಂಕಟೇಶ್ ಅವರು ಕೊಟ್ಟಿದ್ದಾರೆ ನಮ್ಮ ಕೋಲಾರ ಶಾಸಕರಾದ ಮತ್ತು ಮಂಜುನಾಥ್ ಅವರು ಕೊಟ್ಟಿದ್ದಾರೆ ಜಿಲ್ಲಾ ಅಧ್ಯಕ್ಷರು ಕೊಟ್ಟಿದ್ದಾರೆ ನಮ್ಮ ನಿಮ್ಮ ಹುಡುಗ ಆದಿನಾರಾಯಣನೂ ಇದ್ದ ಆ ಮಾತು ಕೊಟ್ಟಿದ್ದಾನೆ ಹಾಗಾಗಿ ನನ್ನ ಲೆಕ್ಕ ಪ್ರಕಾರ ವಿತ್ ಇನ್ ಟು ತ್ರೀ ಮಂತ್ಸಲ್ಲೇ ಎಲ್ಲ ಸೋದೋಗುತ್ತೆ ಅಂತ ನನ್ನ ಭಾವನೆ ನನ್ನ ಅನಿಸಿಕೆ ಅಸಮಾಧಾನ ಏನು ಅಸಮಾಧಾನ ಇಲ್ಲಿ ಏನಾಗಿದೆ ಅಂದರೆ ಕಾಂಗ್ರೆಸ್ ಪಾರ್ಟಿನಲ್ಲಿ ಅಸಮಾಧಾನಕ್ಕೆ ಜಾಗನೇ ಇಲ್ಲ ಯಾಕಪ್ಪ ಅಂದರೆ ಇದು ದೊಡ್ಡ ಪಾರ್ಟಿ ಕಾಶ್ಮೀರ್ ಟು ಕನ್ಯಾಕುಮಾರಿ ಕಾಂಗ್ರೆಸ್ ಇದೆ ಕಾಂಗ್ರೆಸ್ ಪಾರ್ಟಿ ಬಿಫೋರ್ ಇಂಡಿಪೆಂಡೆನ್ಸಿಂದ ಕಟ್ಕೊಂಡು ಬಂದಿರುವಂಥ ಪಾರ್ಟಿ ಇದು ಅಸಮಾಧಾನ ಅದಕ್ಕೆ ಇಂಪಾರ್ಟೆಂಟ್ ಏನಾಗಿದೆ ಅವ್ರಿಗೆ ಕೂಗಿ ಹೇಳ್ಕೊಂಡಿದ್ದಾರೆ ಅದಕ್ಕೆಲ್ಲೆಲ್ಲ ಕಂಪಟ್ ವಿತ್ ಇನ್ ಟೂ ಟಿ ಡೇಸಲ್ಲಿ ನಾವು ಅದೇ ಇವಾಗ ಕೊತ್ತು ಮಂಜಾತ ಮಾತಾಡಿದ್ದಾರೆ ಈ ಬಗ್ಗೆ ಮಾತಾಡಿಸಿ ಅದಕ್ಕೊಂದು ಇದು ಮಾಡೋಣ ಅಂತ ಹೇಳಿದ್ದಾರೆ ಅದು ಅದೇನು ದೊಡ್ಡ ಇಶ್ಯೂ ಅನ್ನಿಲ್ಲ ಯಾಕಂದರೆ ಸಾಮಾನ್ಯ ಬಸ್ನ ಸೀಟ್ ಸಿಕ್ಕಿದ್ರೆ ಸೀಟ್ ಇಲ್ಲ ಅಂತಾರೆ ಅದು ಮಾಮೂಲಿ ಆಗುತ್ತೆ ನೆಕ್ಸ್ಟ್ ಮುಂದೆ ಸೀಟ್ ಸಿಕ್ಕದಾಗ ಅವ್ರು ಇಲ್ಲಿ ತ ಇನ್ನೊಬ್ಬ ಹತ್ತನೇ ಬಸ್ ಸೀಟ್ ಸಿಗುತ್ತೆ ತೊಂದರೆ ಇಲ್ಲ ಅದು ದೊಡ್ಡ ಇಶ್ಯೂ ಮಾಡಿಲ್ಲ ಅದು ಸುಮ್ಮನೆ ಹುಡುಗಿ ಕೇಳಿದ್ದೇ ಕೇಳೋದು ತಪ್ಪೇನಿಲ್ಲ ಹುಡುಗರು ಕೇಳಿದಲ್ಲಿ ಒಂದು ಅವಕಾಶ ನಮಗೂ ಮಾಡಿಕೊಡ್ಬೇಕು ಅಂತ ಹೇಳಿದ್ದಾರೆ ಖಂಡಿತ ಅವಕಾಶ ಮಾಡಿಕೊಡುವಂಥ ಜವಾಬ್ದಾರಿ ನಾಯಕರಿಗೆ ಒತ್ಕೋಬೇಕು ಆಮೇಲೆ ಯಾವುದೇ ಕಾರಣಕ್ಕೆ ನಾಯಕನ ಬಿಟ್ಟು ನಾವು ಒಬ್ಬೊಬ್ಬರ ಕೆಲಸ ಮಾಡಿದ್ರೆ ಇದಕ್ಕೆಲ್ಲ ಕಾರಣ ಆಗುತ್ತೆ ಹಂಗಾಗಿ ನಾವು ಅದನ್ನೆಲ್ಲ ಮಾತಾಡಿದ್ದೀವಿ ಇನ್ಫ್ಯಾಕ್ಟ್ ನೀವು ಕೇಳಿ ನೋಡೋದು ಗೊತ್ತಿಲ್ಲ ನಾನು ಮುಂಜೊತೆ ಜೊತೆ ಹೋಗಿ ನಮ್ಮ ಕೋಲಾರ ಶಾಸಕ ಅಣ್ಣ ಇವತ್ತು ಕುತ್ಕೊಂಡು ಮಾತಾಡ್ತ ಹೇಳಿದ್ದಾರೆ ಇದಕ್ಕೆಲ್ಲ ಏನಿಲ್ಲ ಎಲ್ಲ ನಮ್ಮ ಹುಡುಗರೇ ನಮ್ಮ ಹೂವನ್ನೇ ನಮ್ಮಲ್ಲಿ ಗತ್ತೆ ನಮ್ಮ ಹುಡುಗ ಸಾಯಿಸ್ತೀವ ಕೊಯ್ದಾಗ್ತೀವ ೇನಿಲ್ಲ ಜಾಸ್ತಿ ಆದರೆ ಕೇಳ್ಕೊಳ್ತೀವಿ ಇಲ್ಲ ಬಟ್ಟೆ ಹೆಚ್ಚು ಮಾಡ್ಕೊಳ್ತೇವೆ ಇಲ್ಲ ನಮ್ಮ ಹುಡುಗ ಮಾಡುವ ಕೆಲಸನೇ ಏನಾಗೋಲ್ಲ ನಮ್ಮ ಹುಡುಗರು ನಮ್ಮ ಮನೆ ನಮ್ಮ ಫ್ಯಾಮ್ಲಿ ಇದ್ದಂಗೆ ಎಲ್ಲ ಸರಿಪಡಿಸ್ತೀವಿ ಅಂತ ನೀವು ವಾಹಿನಿ ಮುಖಾಂತರ ನಮ್ಮ ಹುಡುಗರಿಗೆ ನಮ್ಮ ಪಾರ್ಟಿ ವರ್ಕರ್ಸ್ಗೆ ನಮ್ಮ ಪಾರ್ಟಿ ಸೀನಿಯರ್ಸ್ಗೆ ಹೇಳ್ತಾ ಇದ್ದೀವಿ ನಮಸ್ಕಾರದಲ್ಲಿ ಅದು ಎಲ್ಲ ನಾಟ್ ಓನ್ಲಿ ಮುಳಬಾಗಲು ನಾಟ್ ಓನ್ಲಿ ಕೋಲಾ ನಾಟ್ ಓನ್ಲಿ ಕನ್ಯಾಕುಮಾರಿ ಅದು ಬೀದರ್ ಆಗ್ಬೋದು ಏನು ಎಲ್ಲದಲ್ಲೂ ಈಮನ್ ಯು ಪಿ ಎಮ್ ಪಿ ಎಲ್ಲರಲ್ಲೂ ಇದೆ ಪಾರ್ಟಿಯಲ್ಲಿ ಇದ್ಕೊಂಡು ಮಾಡುವುದು ಅದು ಇದು ಅಂತ ಅದು ಹೇಳ್ಕೊಟ್ಟಿರೋದು ದೊಡ್ಡ ನಾಯಕರು ಹೇಳ್ಕೊಟ್ಟಿದ್ದಾರೆ ನಮ್ಮ ತಾಲೂಕು ಕಮ್ಮಿ ಇದೆ ಒಂದೆರಡು ಇರ್ಬೋದೇನೋ ಗೊತ್ತಿಲ್ಲ ನನಗೆ ಅದನ್ನೇ ದೊಡ್ಡದಾಗಿ ಇಶ್ಯೂ ಮಾಡ್ಕೊಂಡು ಎಲ್ಲಿಲ್ಲ ಯಾವ ಪಾರ್ಟಿಯಲ್ಲಿ ಇಲ್ಲ ವಿಧಾನಸೌಧದಲ್ಲಿ ವೀಡಿಯೋ ಮಾಡೋದು ತೋರಿಸ್ತಾ ಜನ ಆ ಮಟ್ಟಕ್ಕೆ ಹೋಗಿದೆ ಮೀಡಿಯಾ ಹಂಗಾಗಿ ಅದೇನಿಲ್ಲ ಅದು ಸುಮ್ಮನೆ ವೀಡಿಯೋ ಮಾಮೂಲಿ ಇವಾಗೆಲ್ಲ ಕಂಪ್ಲೀಟ್ ಮಾತಾಡ್ತಾರೆ ಎಸ್ಪೆಷಲಿ ಬೇರೆ ತಾಲೂಕಿಗೆ ಬೇರೆ ಡಿಸ್ಟ್ರಿಕ್ ಕಂಪೇರ್ ಮಾಡಿದ್ರೆ ನಮ್ಮ ತಾಲ್ಲೂಕಲ್ಲಿ ಈವತ್ತೂ ಕಾಂಗ್ರೆಸ್ಸು ಈ ಕಡೆ ಬೇರೆ ಪಾರ್ಟಿಗಳ ಜೊತೆ ಒಂದಾಣಿಕ ಇರ್ತದೆ ಬಿಟ್ಟು ಮಾತಾಡಿಕೊಂಡು ಎಲೆಕ್ಷನ್ ಟೈಮಲ್ಲಿ ಕರೆಕ್ಟಾಗಿ ಕೆಲಸ ಮಾಡ್ಕೊಂಡು ಹೋಗಿದ್ದಾರೆ ಇಲ್ಲಾಂದರೆ ಈ ಮಟ್ಟಕ್ಕೆ ಬರ್ತಾ ಇರಲಿಲ್ಲ ನೋಡಿ ಇವಾಗ ನೋಡಿದಲ್ಲ ದುಡ್ಡು ಕೊಟ್ಟು ಬಂದಿದ್ದ ಜನ ಅಲ್ಲಿನ ಇಲ್ಲವಲ್ಲ ಅಭಿಮಾನದಿಂದ ಯಾಕಪ್ಪ ಅಂದರೆ ಈ ನಮ್ಗೆ ಹುಡುಗರಿಗೆ ಎಲ್ಲಿ ಬೇಜಾರಾಗುತ್ತೆ ಅಂದರೆ ಕೆದಟ್ಟಾಗಿ ಅವರು ಜಾಗ ಹಾಕಿ ಕ್ಲೀನಾಗಿ ಎಲ್ಲ ಚೆನ್ನಾಗಿ ಆಗುತ್ತೆ ಊಟ ಪಡಿಸಬೇಕು ಅದು ನಮ್ಮ ಉದ್ದೇಶ ಹುಡುಗಿರುತ್ತೆ ಏನೂ ಇಲ್ಲ ಸುಮ್ಮನೆ ಬೀದಿ ಪಾಲಾಗುತ್ತೆ ಆಗುತ್ತೆ ಒಂದು ಟೇಬಲ್ ಅಚ್ಚುಕಟ್ಟಾಗಿ ಊಟ ಪಡಿಸಬೇಕು ಅನ್ನೋ ಒಂದೇ ಉದ್ದೇಶ ನಮ್ಮ ಹುಡುಗನನ್ನು ಮಾತಾಡಿದ್ದು ಅದು ನಾನು ಮಾತಾಡಿದ್ದೀನಿ ಹುಡುಗ ರೆಡಿ ಆಗ್ತಾರೆ ದೊಡ್ಡವರು ರೆಡಿ ಆಗ್ತಾರೆ ಏನು ತೊಂದರೆ ಇಲ್ಲ ಕಳೆದಿರ್ಬೋದು ಅದು ಅದ್ರ ಬಗ್ಗೆ ನಾವು ಇವಾಗ ಮಾತಾಡಲಿ ಯಾಕಂದರೆ ಅದನ್ನು ಸಪ್ರೇಟಾಗಿ ಮಾತಾಡ್ತೀನಿ ಯಾಕಂದರೆ ಆ ಗಬ್ಬ ನೀರಕ್ಕೆ ಹಾಕೋದು ಬೇಡ ಅಂತ ಯಾಕಂದರೆ ಸಂಪೂರ್ಣವಾಗಿ ಕೋಪಡ್ ಸಿಸ್ಟಮ ಇಲ್ಲವೇ ಇಲ್ಲ ಅದ್ರ ಬಗ್ಗೆ ನಾನು ಮಾತಕ್ಕೆ ನಾಟ್ ರೆಡಿ ನಾವು ಇದ್ರ ಬಗ್ಗೆ ನಾನು ಮಾತಾಡ್ತೀನಿ ಅದು ಏನಿದೆ ಕೊಂಡ್ಕೊಳ್ಳೋದಷ್ಟೇ ಆಕ್ಷನ್ ಕೂಗೋದು ಅದ್ರ ಬಗ್ಗೆ ನಾನು ಹೇಗೆ ಮಾತಾಡಬೇಕು ಓಕೆ ಥ್ಯಾಂಕ್ ಯು ಈ ಥರ ರೈತರ ಚುನಾವಣೆಯಲ್ಲಿ ಕುಲಂ ನಾನು ಮಾತಾಡ್ತೀನಿ ಒನ್ ಅವರ್ ಟೈಮ್ ಕೊಡ್ತೀನಿ ಬೇಕಾದ್ರೆ ನಾನು ಒನ್ ಅವರ್ ಒಂದು ಇಂಚು ಬೇಕಾದ್ರೆ ಮಾತಾಡ್ತೀನಿ ನನಗೆಲ್ಲ ಮಾಹಿತಿ ಇದೆ ಯಾವ್ಯಾವುದು ಏನೇನು ಎಲ್ಲ ಕಂಪ್ಲೀಟ್ ಗೊತ್ತು ನನಗೆ ಅದ್ರ ಬಗ್ಗೆ ಇಲ್ಲಿ ಮಾತಾಡೋಕ್ಕೆ ಸೂಕ್ತ ಅಲ್ಲ ಸಂದರ್ಭನೂ ಅಲ್ಲ ಓಕೆನಾ ಥ್ಯಾಂಕ್ ಯು ಇನ್ನ ಕ್ವಶನ್ಸ್ ಅಧ್ಯಕ್ಷ ಅದು ಇದು ಕಾಂಗ್ರೆಸ್ ಪಾರ್ಟಿ ಇದಕ್ಕೆ ಸಿದ್ಧಾಂತ ಇದೆ ಸಿದ್ಧಾಂತ ಇದೆ ಆ ಸಿದ್ಧಾಂತ ಪ್ರಕಾರ ಸಿದ್ಧಾಂತ ತಗೊಂಡು ಯಾರು ಮಾಡಬೇಕು ಹೆಂಗೆ ಮಾಡಬೇಕು ಏನು ಮಾಡಬೇಕು ಅವು ಆಲ್ರೆಡಿ ಗೊತ್ತಿರ್ತದೆ ಅದಕ್ಕೆ ಒಂದು ರಿಪೋರ್ಟ್ ಇರ್ತದೆ ಲೋಕಲ್ ರಿಪೋರ್ಟ್ ತಗೊಂಡು ಅದ್ರ ಬಗ್ಗೆ ತಕ್ಕದಾದ ಒಂದು ಕ್ಯಾಂಡಿಡೇಟನ್ನು ಆರಿಸ್ತಾರೆ ಅಂತ ನನ್ನ ನಂಬಿಕೆ